ಕನ್ನಡದಲ್ಲಿ ಹೆಸರಾಂತ ನಾಯಕಿ ನಟಿಯಾಗಿ ಗುರುತಿಸಿಕೊಂಡು ಹಾಗೂ ಕನ್ನಡ ಸಿನಿಮಾಗಳಲ್ಲಿ ಕೂಡ ಗುರುತಿಸಿಕೊಂಡಿದ್ದಂಥ ತೆಲುಗಿನ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ರಸ್ತೆ ಅಪಘಾತದಿಂದ ಕೊನೆ ಸೆಳೆದಿದ್ದಾರೆ ಅಂತ ಮಾಹಿತಿ ಬರ್ತದೆ. ಹಾಗಾದ್ರೆ ಯಾರು ಈ ನಟಿ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಅತಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಅಂತಂದರೆ ಅದು ಬೇರೆ ಯಾರು, ಗಾಯತ್ರಿ ಅವರು. ಗಾಯತ್ರಿ ಅವರು ಪ್ರಜ್ವಲ್ ದೇವರಾಜ್ ಅವರ ಜೊತೆ ಮೃಗಶಿರ ಸಿನಿಮಾದಲ್ಲೂ ಕೂಡ ಮಾಡಿದ್ದಾರೆ. ಹಾಗೆ ಮೆರವಣಿಗೆ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಯುಗ ಯುಗಗಳೇ ಸಾಗಲಿ ಎಂಬ ಕನ್ನಡ ಸಿನಿಮಾ ಕೂಡ ಬಂದಿತ್ತು, ಅದರಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದರು ನಾಯಕಿಯಾಗಿ. ಇಂಥ ಅದ್ಭುತವಾದ ನಟಿ ಕೇವಲ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ರಸ್ತೆ ಅಪಘಾತದಿಂದ. ಬಿಗ್ ಬಜಾರ್ನಲ್ಲಿ ಶಾಪಿಂಗ್ ಮುಗಿಸಿಕೊಂಡು ರಸ್ತೆ ಟರ್ನ್ ಮಾಡುವಂಥ ಸಂದರ್ಭದಲ್ಲಿ ಆ ಕಡೆಯಿಂದ ಬಂದು ಅಪ್ಪಳಿಸಿದಂಥ ಲಾರಿ ಕಾರು ನಾಲ್ಕೈದು ಪಲ್ಟಿಯಾಗಿ ಹೋಗಿದೆ. ತಕ್ಷಣ ತಲೆಗೆ ತೀವ್ರದ ಪೆಟ್ಟು ಬಿದ್ದಿತ್ತು, ಕೈ ಕಾಲು ಕೂಡ ಮುರಿತವಾಗಿತ್ತು. ಇನ್ನು ಅಲ್ಲೇ ಇದ್ದಂಥ ಸಾರ್ವಜನಿಕರು ತಕ್ಷಣ ಆಂಬುಲೆನ್ಸನ್ನು ಕರೆಸಿ ಹಾಕಿಕೊಂಡು ಹೋಗಿದ್ದಾರೆ. ರಸ್ತೆ ಮಧ್ಯೆ ಹೋಗುವಂಥ ಸಂದರ್ಭದಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಸಾಕಷ್ಟು ಸಿನಿಮಾ ರಂಗದಲ್ಲಿ ಜೀವನದಲ್ಲಿ ಸಾಕಷ್ಟು ಆಸೆಗಳನ್ನು ಇಟ್ಟುಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಹಾಗೂ ನೋಡೋಕೆ ಕೂಡ ತುಂಬಾ ಮುದ್ದಾದಂಥ ಚೆಲುವೆ ಇಂಥ ದಾರುಣ ಅಂತ್ಯ ಕಂಡಿತ್ತು. ಎಲ್ಲರ ಕಣ್ಣಂಚಲ್ಲಿ ಕೂಡ ನೀರು ತುಂಬಿತ್ತು. ಇವರ ಆತ್ಮಕ್ಕೆ ಶಾಂತಿ ದೊರಕಲಿ.